ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅಂತ ಭಾವಿಸಿದೀನಿ. ಆ ಇವತ್ತು ತುಂಬಾ ಕೊರಿಯೋ ಚಳಿ, ಸ್ನೋ ತುಂಬಾ ಸು ಸುರಿತಾನೆ ಇದೆ. ಸೊ ಕೆಮ್ಮು, ನೆಗಡಿ, ಜ್ವರ ಎಲ್ಲ ಈ ಚಳಿಗಾಲದಲ್ಲೇ ಜಾಸ್ತಿ ಆಗತ್ತೆ. ಮತ್ತು ಮೂರು ದೋಷಗಳು ಜಾಸ್ತಿ ಇರತ್ತೆ, ವಾತ, ಪಿತ್ತ, ಕಫ. ಆ ಎಲ್ಲದ್ರನ್ನು ಕೂಡ ಬ್ಯಾಲೆನ್ಸ್ ಮಾಡೋದು ಕಾಳು ಮೆಣಸಿನ ಸೂಪು ಮಾಡ್ತಾ ಇದ್ದೀನಿ ಇವತ್ತು. ಕಾಳು ಮೆಣಸು ಅಂದ್ರೆ Pepper soup. ಈ ಪೆಪ್ಪರ್ ಸೂಪಿಗೆ ಬೇಕಾಗಿರುವಂತಹ ಪದಾರ್ಥಗಳೇನಪ್ಪಾ ಅಂದ್ರೆ, ನಿಮ್ಗೆ ಗೊತ್ತಿರೋ ಹಾಗೇನೆ ಕಾಳು ಮೆಣ್ ಮೆಣಸು ಬೇಕು. ಆ ಉದ್ದಿನ ಬೇಳೆ ಒಂದ್ ಸ್ಪೂನು, ಮೆಣಸು ಒಂದ್ ಸ್ಪೂನು, ಮೆಂತ್ಯ ಒಂದ್ ಸ್ಪೂನು, ಆ ಕೊತ್ತಂಬರಿ ಬೀಜ ಮತ್ತು ಜೀರಿಗೆ ಎರಡೂನು ಕೂಡ ಒಂದೂವರೆಯಿಂದ ಎರಡು ಸ್ಪೂನ್ ಹಾಕೊಂಡಿದ್ದೀನಿ. ಆ ಜೊತೆಗೆ ಉಪ್ಪಿಟ್ಕೊಂಡಿದ್ದೀನಿ, ಶುಂಠಿ ಇಟ್ಕೊಂಡಿದ್ದೀನಿ, ನಿಂಬೆ ಹಣ್ಣು ಇಟ್ಕೊಂಡಿದ್ದೀನಿ, ಆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ. ಆಬ್ವಿಯಸ್ಲಿ ಇದಕ್ಕೆ ನೀರ್ ಬೇಕೇ ಬೇಕು, ನೀರಲ್ಲೇ ಕುದಿಸೋದು. ಏನಿಲ್ಲ, ಇದನ್ನ ಸಿಂಪಲ್ ಆಗಿ ಮಾಡಬಹುದು. ಚಳಿಗಾಲಕ್ಕಂತೂ ತುಂಬಾನೇ ಅದ್ಭುತವಾಗಿರತ್ತೆ. ಬಿಸಿ ಬಿಸಿ ಸೂಪ್ ಕುಡಿತಾ ಇದ್ರೆ ಆ ಏನ್ ಹಿತ ಅಂತ ಹೇಳ್ತೀರಿ. ಆ ಸೊ ಇದಕ್ಕೆ ಇದೆಲ್ಲಾನು ಕೂಡ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಆ ಈ ಅಷ್ಟು ಪದಾರ್ಥಗಳನ್ನು ಕೂಡ ಮೆಂತ್ಯ, ಉದ್ದಿನಬೇಳೆ, ಜೀರಿಗೆ, ಕೊತ್ತಂಬರಿ ಬೀಜ ಮತ್ತು ಆ ಮೆಣಸನ್ನ ಡ್ರೈ ರೋಸ್ಟ್ ಮಾಡ್ಕೊಂಡು ಮಿಕ್ಸಿನಲ್ಲಿ ಪೌಡರ್ ಮಾಡ್ಕೋಬೇಕು. ಫೈನ್ ಪೌಡರ್ ಮಾಡ್ಕೊಂಡು ನೀರನ್ನ ಕುದಿಯೋಕೆ ಇಟ್ಬಿಟ್ಟು ಈ ಪೌಡರು ಮತ್ತು ಶುಂಠಿ ಮತ್ತು ಉಪ್ಪು ಹಾಕಿ ಕುದಿಸ್ಬೇಕು. ಚೆನ್ನಾಗಿ ಅದು ರಸ ಎಲ್ಲ ಹೀರ್ಕೊಳತ್ತೆ. ಆ ಶುಂಠಿ ರಸ ಮತ್ತು ಈ ಪೌಡರ್ದೆಲ್ಲ ಹೀರ್ಕೊಳತ್ತೆ. ಜೊತೆಗೆ ಕೊತ್ತಂಬರಿ ಸೊಪ್ಪು ಗಾರ್ನಿಷ್ ಮಾಡ್ಕೊಂಡು ಬಿಸಿ ಬಿಸಿ ಸೂಪ್ ಕುಡಿತಾ ಇದ್ರೆ ಹಬಾ, ಗಂಟ್ಲಿಗೆ ಏನ್ ಹಿತವಾಗಿರತ್ತೆ. ಸೊ ಇದೆಲ್ಲ ಪೌಡರ್ ಮಾಡಿ ಕುದ್ಮೇಲೆ ಹೇಗಾಯ್ತು ಅಂತ ನಿಮ್ಗೆ ತೋರಿಸ್ತೀನಿ. ನೋಡಿ, ಪ್ಯಾನ್ ಇಟ್ಕೊಂಡಿದೀನಿ, ಕಾಯ್ತಾ ಇದೆ. ಈಗ ಚೂರು ಪ್ಯಾನ್ ಬಿಸಿ ಆದ್ಮೇಲೆ ಇದೆಲ್ಲ ಇಟ್ಕೊಂಡಿದೀನಲ್ಲ, ಅದನ್ನೆಲ್ಲ ಹಾಕೊಂಡು ಹುರಿದ್ಬಿಟ್ಟು ಪೌಡರ್ ಮಾಡ್ತೀನಿ. ಎಲ್ಲ ಹಾಕಿ ಕುದಿಸ್ಬಿಟ್ಟು ಸೂಪ್ ಹೇಗ್ ಬಂತು ಅಂತ ನಿಮ್ಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ಚೆನ್ನಾಗಿ ಹುರಿದಿದ್ದೀನಿ ನಾನು. ಇನ್ನೊಂದು ಆಡ್ ಮಾಡಿದೀನಿ, ಕೊಬ್ಬರಿ ತುರಿನ ಆಡ್ ಮಾಡಿದೀನಿ. ನೀವು ಬೇಕಾದ್ರೆ ಕೊಬ್ಬರಿ ಸ್ಲೈಸಸ್ ಕೂಡ ಆಡ್ ಮಾಡ್ಕೋಬಹುದು, ಪೀಸಸ್ ನ ಆಡ್ ಮಾಡ್ಕೋಬಹುದು. ಇದು ಆಪ್ಷನಲ್, ಬೇಕಾದ್ರೆ ಆಡ್ ಮಾಡ್ಕೋಬಹುದು. ಬಟ್ ನಾನು ಕೊಬ್ಬರಿಯನ್ನ ತುಂಬಾ ಬಳಸ್ತೀನಿ. ಆರೋಗ್ಯಕ್ಕೆ, ಆಯುರ್ವೇದದ ಪ್ರಕಾರ ಆರೋಗ್ಯಕ್ಕೆ ತುಂಬಾ ಹಿತಕರ ಕೊಬ್ಬರಿ. ಸೊ ಇದೆಲ್ಲಾನು ಕೂಡ ಪುಡಿ ಮಾಡ್ಕೊಂಡು ಆ ನೀರನ್ನ ಕುದಿಯಕ್ ಇಟ್ಟಿದ್ದೀನಿ. ಸೊ ನೀರ್ ಕುದಿಯತ್ತೆ. ಸೊ ಇದನ್ನ ಹಾಕ್ಬಿಟ್ಟು ಉಪ್ಪು ಮತ್ತು ನಿಂಬೆ ಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ನಮ್ ಸೂಪು ತಯಾರಾಗತ್ತೆ. ಬನ್ನಿ, ಫೈನಲ್ ಆಗಿ ಹೇಗಾಗತ್ತೆ ಅಂತ ನಾನು ತೋರಿಸ್ತೀನಿ. ನೋಡಿ, ಈಗ ಬಿಸಿ ಬಿಸಿ ಸೂಪ್ ರೆಡಿ ಆಗಿದೆ. ಎಲ್ಲ ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆ ಹಣ್ಣೆಲ್ಲ ಹಾಕಿ ಚೆನ್ನಾಗಿ ಕುದ್ಸಾಗಿದೆ. ಕುಡಿಯೋಕ್ಕೆ ಗಂಟ್ಲಿಗಂತೂ ಹಿತವಾಗಿರತ್ತೆ. ಸೊ ಯಾವುದೇ ತರದ ದೋಷ ನಿವಾರಣೆಗೆ ಅಥವಾ ಜ್ವರ, ಕೆಮ್ಮು, ನೆಗಡಿಗೆ ಖಂಡಿತ ಇದನ್ನ ಮೈಕೈ ನೋವು ಯಾವುದೇ ತರದ್ದು ಹಿಂಸೆ ಇದ್ರೂನು ಕೂಡ ದೇಹದಲ್ಲಿ ಅದು ನಿವಾರಣೆ ಆಗತ್ತೆ. ಈ ತರ ಪೌಡರ್ ಅನ್ನ ಮಾಡಿ ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡ್ಕೊಂಡ್ರೆ ಯಾವಾಗ ಬೇಕಾದ್ರೂನು ಮಾಡ್ಕೊಂಡು ಸೂಪನ್ನ, ಬಿಸಿ ಬಿಸಿ ಸೂಪನ್ನ ಹಿತವಾಗಿ ಕುಡ್ಕೋಬಹುದು. ನೀವು ಎಲ್ರು ಇದನ್ನ ಮಾಡ್ಕೊಳ್ಳಿ, ಕುಡೀರಿ, ಕಮೆಂಟ್ ಮಾಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ನಿಮ್ಗೆ ಮುಂದಿನ ವಿಡಿಯೋಸ್ ನೋಟಿಫಿಕೇಶನ್ ಬರುತ್ತೆ. ಸೊ ಮುಂದಿನ ಕಂಟೆಂಟ್ ಒಂದಿಗೆ ಸಿಗ್ತೀನಿ. Thank you so much. Take care. Bye.